ರಕ್ಷಕನಾದ ಏಸು ಕ್ರಿಸ್ತರ ನಾಮದಲ್ಲಿ ನಿಮ್ಮೆಲ್ಲರಿಗೆ ನನ್ನ ಹೃದಯಪೂರ್ವಕದಿಂದ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ ನಿನ್ನವರು ನಿನ್ನನ್ನು ಮರೆತಿದ್ದಾರೆಂದು ಕೊರಗಿನಲ್ಲಿ ಇದ್ದೀಯ ಎನ್ನುವಂಥ ಅಂಶವನ್ನು ಈ ದಿನ ನಿಮ್ಮೊಟ್ಟಿಗೆ ಮಾತನಾಡ್ತಾ ಇದ್ದೀನಿ ಈ ಸಮಾಜದಲ್ಲಿ ನೋಡುವಾಗ ಅನೇಕರು ದುಃಖದಲ್ಲಿ ಬಾಧೆಯಲ್ಲಿ ನೋವಿನಲ್ಲಿ ಇರುವಂಥದ್ದು ನಾವು ನೋಡ್ತಾ ಇರ್ತೀವಿ ನಮ್ಮನ್ನು ಯಾರೂ ಮಾತನಾಡಿಸ್ತಾ ಇಲ್ಲ ನಮ್ಮನ್ನು ಎಲ್ಲರೂ ಮರ್ತಿದ್ದಾರೆ ನಮ್ಮ ಸಂಬಂಧಿಕರು ಮನೆಯವರು ಕುಟುಂಬದವರು ನಮ್ಮನ್ನು ಬಿಟ್ಟಿದ್ದಾರೆ ನಮ್ಮನ್ನು ಮರ್ತಿದ್ದಾರೆ ನಮ್ಮ ಕಷ್ಟಗಳನ್ನು ಕುರಿತು ಯಾರು ಯೋಚನೆ ಮಾಡ್ತಾ ಇಲ್ಲ ಸಮಾಜದಲ್ಲಿ ಕೂಡ ನಮ್ಮನ್ನು ಕುರಿತು ಯೋಚನೆ ಮಾಡುವಂಥವ್ರು ಯಾರೂ ಇಲ್ಲ ಇಂದು ಅನೇಕ ಮಂದಿ ಕೊರಗಿನಲ್ಲಿ ಇದ್ದಾರೆ ಅಂಥವರನ್ನು ಕುರಿತು ತಂದೆಯಾಗಿರುವಂಥ ದೇವರು ಹೇಳುವಂಥ ಮಾತು ನೋಡೋಣ ಯಶಾಯನ ಗ್ರಂಥ ಯಶಾಯನ ಗ್ರಂಥ ನಲವತ್ತೊಂಬತ್ತನೇ ಅಧ್ಯಾಯ ಯಶಾಯನ ಗ್ರಂಥ ನಲವತ್ತೊಂಬತ್ತನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ಒಂದು ಮಾತು ಬರೆಯಲ್ಪಟ್ಟಿದೆ ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಹಿಡದೆ ತನ್ನ ಮಲೆಕೂಸನ್ನು ಮರೆತಾಳೆ ಒಂದು ವೇಳೆ ಮರೆತಾಳು ನಾನಾದರೂ ನಿನ್ನನ್ನು ಮರೆಯೇ ಅಂದರೆ ದೇವರು ತಂದೆಯಾಗಿರುವಂಥ ದೇವರು ಸೃಷ್ಟಿಕರ್ತರು ಹೇಳುವಂಥ ಮಾತೇನಂತ ನೋಡುವಾಗ ಯಾರಾದರೂ ಮರಿಬೋದು ನಿನ್ನನ್ನು ಕೊನೆಯದಾಗಿ ಎತ್ತ ತಾಯಿ ಕೂಡ ನಿನ್ನನ್ನು ಮರಿಬೋದು ಎತ್ತ ತಾಯಿ ನಿನ್ನನ್ನು ಮರಿಬೋದು ಎತ್ತ ತಂದೆ ಕೂಡ ನಿನ್ನನ್ನು ಮರಿಬೋದು ಸ್ನೇಹಿತರು ಬಂಧು ಮಿತ್ರರು ಯಾರೇ ಆಗಲಿ ಮರೆತು ಹೋಗ್ಬೋದು ಆದರೆ ನಾನು ನಿನ್ನನ್ನು ಮರೆಯೋದಿಲ್ಲ ಅಂತ ಹೇಳುವಂಥವ್ರು ಯಾರು ಗೊತ್ತಾ ನಾನು ನಿನ್ನನ್ನು ಮರೆಯೋದಿಲ್ಲ ಅಂತ ಹೇಳುವವರು ಯಾರು ಗೊತ್ತಾ ಸರ್ವವನ್ನು ಉಂಟು ಮಾಡಿರುವಂಥ ಸರ್ವೇಶ್ವರನಾದ ತಂದೆಯಾದ ದೇವರು ಅವ್ರು ಹೇಳುವಂಥ ಮಾತು ಅದ್ಭುತವಾದಂಥ ಮಾತು ಎತ್ತ ತಾಯಿ ತನ್ನ ಮಲೆಕೂಸನ್ನು ಮರೆಯೋದಕ್ಕೆ ಅವಕಾಶ ಇದೆಯಾ ಮರೆಯೋದಿಲ್ಲ ತಾಯಿ ಮರೆಯೋದಿಲ್ಲ ಮಕ್ಕಳನ್ನು ಕುರಿತು ಒಂದು ವೇಳೆ ಆ ತಾಯಿ ತನ್ನ ಮಕ್ಕಳನ್ನು ಕುರಿತು ತನ್ನ ಮಗುವನ್ನು ಕುರಿತು ಮರೆಯಬಹುದು ಮರೆಯೋದಕ್ಕೆ ಅವಕಾಶವೂ ಇದೆ ಆದರೆ ನಾನು ನಿನ್ನನ್ನು ಮರೆಯೋದಿಲ್ಲ ನಿನ್ನನ್ನು ಕೈ ಬಿಡಲ್ಲ ಅಂತ ಹೇಳಿ ಸೃಷ್ಟಿ ಕರ್ತನಾಗಿರುವಂಥ ಆ ಸರ್ವೇಶ್ವರನು ಹೇಳುವಂಥ ಮಾತು ಪ್ರಿಯರಾದ ದೇವರ ಮಕ್ಕಳೀರ ಆ ತಂದೆಯಾದ ದೇವರು ಈ ಮಾತನ್ನು ನಿನಗೆ ಹೇಳುವಾಗ ನೀನು ಎಷ್ಟು ಧೈರ್ಯದಿಂದ ಎಷ್ಟು ಉಲ್ಲಾಸದಿಂದ ಸಂತೋಷದಿಂದ ನೀನು ಮುಂದೆ ಹೆಜ್ಜೆ ಹಾಕಬೇಕು ಒಂದು ಸಾರಿ ಯೋಚನೆ ಮಾಡು ಇನ್ನೊಂದು ಮಾತನ್ನು ಕೂಡ ನೋಡೋಣ ಅದೇ ಏಷಾಯನ ಗ್ರಂಥ ಅರವತ್ತೈದನೇ ಅಧ್ಯಾಯ ಒಂದನೇ ವಚನ ಎರಡನೇ ವಚನವನ್ನು ನೋಡೋಣ ಏಷಾಯನ ಗ್ರಂಥ ಅರವತ್ತೈದನೇ ಅಧ್ಯಾಯ ಒಂದನೇ ವಚನ ಎರಡನೇ ವಚನವನ್ನು ನೋಡೋಣ ವಿಜ್ಞಾಪಿಸಿಕೊಳ್ಳದವರಿಗೂ ಪ್ರಸನ್ನನಾಗಿದ್ದೇನೆ ನನ್ನನ್ನು ಹುಡುಕದವರಿಗೂ ಸಿಕ್ಕಿದೇನು ನನ್ನ ನಾಮವನ್ನೆತ್ತಿ ಪ್ರಾರ್ಥಿಸದ ಜನಾಂಗಕ್ಕೂ ಹೀಗೋ ನಾನಿದ್ದೇನೆ ನಾನಿದ್ದೇನೆ ಎನ್ನುತ್ತಿದ್ದನು ನನ್ನನ್ನು ತೊರೆದು ಮನಸ್ಸು ಬಂದ ಹಾಗೆ ದುರ್ಮಾರ್ಗದಲ್ಲಿ ನಡೆಯುವ ಜನರನ್ನು ನಾನು ದಿನವೆಲ್ಲ ಕೈ ಚಾಚಿ ಕರೆದನು ದಿನವೆಲ್ಲ ಕೈ ಚಾಚಿ ಕರೆದೆನು ಅಂದರೆ ಗಮನಿಸಬೇಕು ಆ ತಂದೆಯಾದ ಪರಮಾತ್ಮನು ಸರ್ವೇಶ್ವರನು ದೇವರು ಕರೀತಾ ಇದ್ದಾನೆ ನಾನು ನಿನ್ನನ್ನು ಹೆತ್ತಿದ್ದೇನೆ ನಾನು ನಿನಗೆ ಜನ್ಮವನ್ನು ಕೊಟ್ಟಿದ್ದೇನೆ ನಿನಗೆ ಜೀವಿತ ಕಾಲವನ್ನು ಕೊಟ್ಟಿದ್ದೇನೆ ನನ್ನನ್ನು ಬಿಟ್ಟು ಯಾಕಪ್ಪ ನೀನು ಆ ಕಡೆ ಈ ಕಡೆ ತಿರುಗಾಡ್ತಾ ಇದ್ದೀಯಾ ಯಾಕಪ್ಪ ನೀನು ಕೊರಗುತ್ತಾ ಇದ್ದೀಯಾ ಯಾಕಪ್ಪ ನೀನು ನಾನು ನಾನಿದ್ದೀನಿ ನನ್ನ ಬಳಿಗೆ ಬಾ ನನ್ನ ಮಾತಿಗೆ ವಿಧೇನಾಗು ನನ್ನ ಮಾತಿಗೆ ಒಳಪಟ್ಟು ಭಕ್ತಿಯಿಂದ ನಡ್ಕೊಂಡ್ರೆ ಖಂಡಿತವಾಗಿ ನಾನು ನಿನ್ನ ಕೈ ಬಿಡೋದಿಲ್ಲ ಈ ಲೋಕದಲ್ಲಿ ಯಾರೇ ಇದ್ದರೂ ಕೂಡ ಕಾಪಾಡಲ್ಲ ಈ ಲೋಕದಲ್ಲಿ ಎಷ್ಟೇ ಮಂದಿ ಸ್ನೇಹಿತರಿರ್ಬೋದು ಆತ್ಮೀಯರೇ ಇರ್ಬೋದು ಯಾರೇ ಇರ್ಬೋದು ಯಾರು ನಿಮ್ಮನ್ನು ಕಾಪಾಡಲ್ಲ ಮತ್ತು ಯಾರು ಕಾಪಾಡ್ತಾರೆ ಬದುಕು ಕೊಟ್ಟಂತ ಜೀವಿತ ಕೊಟ್ಟಂತ ತಂದೆಯಾದ ಸರ್ವೇಶ್ವರನು ಇದ್ದಾನೆ ಆತನು ಖಂಡಿತವಾಗಿ ಕಾಪಾಡ್ತಾನೆ ಕೈ ಬಿಡಲ್ಲ ಕಣಿಕೆರಿಸ್ತಾನೆ ಆಧರಿಸುತ್ತಾನೆ ನೀನು ಯಥಾರ್ಥ ಮನಸ್ಸಿನಿಂದ ಹೃದಯ ಪೂರ್ವಕದಿಂದ ಆ ತಂದೆಯಾದ ದೇವರಿಗೆ ಹೃದಯ ಕೊಟ್ಟರೆ ಮನಸ್ಸು ಕೊಟ್ಟರೆ ಖಂಡಿತವಾಗಿ ಆ ದೇವರು ರಕ್ಷಿಸುತ್ತಾನೆ ಮನಸ್ಸು ಕೊಟ್ಟು ನೋಡು ನಿನ್ನ ಹೃದಯದಲ್ಲಿ ಜಾಗ ಕೊಟ್ಟು ನೋಡು ದೇವರಿಗೆ ದೇವರು ಮಾಡುವಂಥ ಕ್ರಿಯೆಗಳು ಹೇಗಿರುತ್ತೋ ಅರ್ಥವಾಗುತ್ತೆ ಆದ್ದರಿಂದ ಜಾಗೃತಿ ಪಡಿ ದೇವರಿದ್ದಾರೆ ದೇವರು ಕರೀತಾ ಇದ್ದಾರೆ ದೇವರ ಮಾತಿಗೆ ಒಳಪಟ್ಟು ಭಯದಿಂದ ಭಕ್ತಿಯಿಂದ ಜೀವಿಸಿ ಪ್ರಿಯರೇ ತಲೆಬಾಗ್ಸ್ರಿ ಪ್ರಾರ್ಥನೆ ಮಾಡುತ್ತೇನೆ ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ಪ್ರಿಯ ಪರಲೋಕದಲ್ಲಿರುವಂಥ ತಂದೆಯ ದೇವರೇ ನಿಮ್ಮ ಉನ್ನತವಾದಂಥ ನಾಮಕ್ಕೆ ವಂದನೆಗಳು ಸ್ತೋತ್ರಗಳು ತಂದೆ ಎಷ್ಟೋ ಮಂದಿ ಈ ಸಮಾಜದಲ್ಲಿ ನಮ್ಮನ್ನು ಯಾರು ಕಾಪಾಡ್ತಾ ಇಲ್ಲ ನಮ್ಮನ್ನು ಯಾರು ನೋಡಿಕೊಳ್ತಾ ಇಲ್ಲ ನಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಎಂದು ಅನೇಕರು ಕೊರಗಿನಲ್ಲಿ ದುಃಖದಲ್ಲಿ ಬಾದಿಯಲ್ಲಿ ಇದ್ದಾರೆ ತಂದೆ ಕನಿಕರಿಸಿ ತಂದೆ ನಿಮ್ಮನ್ನು ತಿಳಿದುಕೊಳ್ಳೋದಕ್ಕೆ ಸಹಾಯ ಮಾಡಿ ತಂದೆ ತಂದೆಯ ದೇವರೇ ನಿಮ್ಮ ವಾಕ್ಯಗಳನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ನಿಮ್ಮ ಕೃಪೆಯನ್ನು ಅನುಕೂಲಿಸಿ ಏಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆ ಆಮೇಲೆ ಎಲ್ಲರಿಗೂ ವಂದನೆಗಳು ರಕ್ಷಕನಾದ ಏಸು ಕ್ರಿಸ್ತರ ನಾಮದಲ್ಲಿ ಆತ್ಮೀಯರೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ ದೇವರ ಸೇವೆ ನಿಮಿತ್ತವಾಗಿ ಪ್ರಾರ್ಥಿಸಿರಿ ಹಾಗೂ ದೇವರ ಸೇವೆಯಲ್ಲಿ ಭಾಗಿಗಳು ಹಾಕಿ ಪ್ರತಿಯೊಬ್ಬನು ತನ್ನ ತನ್ನ ಹೃದಯದಲ್ಲಿ ನಿರ್ಣಿಸಿಕೊಂಡ ಪ್ರಕಾರ ಕೊಡಲಿ ದುಃಖದಿಂದಾಗಲಿ ಬಲತ್ಕಾರದಿಂದಾಗಲಿ ಯಾರು ಕೊಡಬಾರದು ಯಾಕೆಂದರೆ ಸಂತೋಷವಾಗಿ ಕೊಡುವವನ ಮೇಲೆ ದೇವರಿಗೆ ಪ್ರೀತಿಯುಂಟು ಎರಡನೇ ಕೋರೆಂತದವರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಏಳನೇ ವಚನ